Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ನ ಎಪ್ಪತ್ತೆರಡನೇ ಎಪಿಸೋಡಿನ ಸೆಕೆಂಡ್ ಮತ್ತೆ ಥರ್ಡ್ ಪ್ರೊಮೋ ರಿಲೀಸ್ ಆಗಿದೆ. ನಾಮಿನೇಷನ್ ಪಾಸ್ ನ ಒತ್ತು ತಂದಿರುವಂತಹ ನಮ್ಮ ಡ್ರೋನ್ ಪ್ರತಾಪ್ ಅವರು ಈ ಒಂದು ನಾಮಿನೇಷನ್ ಪಾಸ್ ನ ತಂದಿದ್ದಾರೆ. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ನ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಗೆ, ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ನಾಮಿನೇಷನ್ ಪಾಸ್ನ ಪಡೆಯಕ್ಕೋಸ್ಕರವಾಗಿ ಇವತ್ತಿನ ನಾಮಿನೇಷನ್ನ ಮಾಡ್ತಾರೆ. ಅದರಲ್ಲಿ ಜಿದ್ದ ಜಿದ್ದಿ ಗುದ್ದಾಟ ಮುಖಾಮುಖಿ ಎರಡೂ ಇರುತ್ತೆ. ಇದನ್ನ ನೋಡಕ್ಕಂತೂ ನಾನಂತೂ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ ಎಪಿಸೋಡನ್ನ. ಓಕೆ, ವಿಷಯಕ್ಕೆ ಬರೋಣ. ಫಸ್ಟು ನಾಮಿನೇಷನ್ ಪಾಸಿಗೆ ಆಯ್ತಾ ಸೆಣಸಾಡೋರು ಗುದ್ದಾಡೋರು ಯಾರು ಅಂದರೆ ಬಲೂನ್ ಹೊಡೆದು ನಮ್ಮ ರಜತ್ ಅವರು, ನಮ್ಮ ತ್ರಿವಿಕ್ರಮ್ ಅವರು, ಅದೇ ರೀತಿ ನಮ್ಮ ಶಿಶಿರ್ ಅವರು, ಈ ಮೂರೂ ಜನ ಆಯ್ತಾ ಈ ಒಂದು ಫಸ್ಟ್ ನಾಮಿನೇಷನ್ ಪಾಸಿಗೆ ಆಯ್ತಾ ಹೊಡೆದಾಟ ಗುದ್ದಾಟ ಪೈಪೋಟಿ ಮುಖಾಮುಖಿ ಎಲ್ಲ ಆಗ್ತಾರೆ. ನೋಡೋಣ ಏನೇನು ಮಾಡ್ತಾರೆ ಅಂತೇಳಿ ನಾನಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ ಈ ಮಧ್ಯದಲ್ಲಿ ನನ್ನ ನನ್ನ ಕಡೆಯಿಂದ ಒಂದು ವಿಷಯ ಹೇಳ್ತೀನಿ. ಇದನ್ನೇ ನಾನು ತುಂಬ ವಿಡಿಯೋಗಳೆಲ್ಲ ಹೇಳಿದ್ದು, ಇದೇನೇ ನಾನು ತುಂಬ ವಿಡಿಯೋಗಳಲ್ಲಿ ತ್ರಿವಿಕ್ರಮರಿಗೆ ನಾನು ಹೇಳಿದಂತಹ ಒಂದು ಸಜೆಷನ್ ಏನು ಅಂದರೆ ಇದೆ. ಅಂದರೆ ತ್ರಿವಿಕ್ರಮರು ಬಯ್ಯ ಬಯ್ಯ ಅಂತ ಸರಣರಾಗೋದ್ಕಿಂತ ಫಸ್ಟು ನಾನಾ ನೀನಾ ಅಂತ ಮುಖಾಮುಖಿ ನಿಂತಿದ್ದಿದ್ರೆ ಹೆಂಗಿರೋದು ಯೋಚನೆ ಮಾಡಿ. ಸುಮ್ಮನೆ ಹೆಂಗಿರೋದು. ಇವತ್ತು ತ್ರಿವಿಕ್ರಮರ್ನ ಅಳ್ಳಾಡ್ಸಕ್ಕೆ ಯಾರ ಕೈಲೂ ಆಗ್ತಾ ಇರ್ಲಿಲ್ಲ. ಮುಖಾಮುಖಿ ನಿಂತಿದ್ದಿದ್ರೆ ನಾನಾ ನೀನಾ ಅಂತೇಳಿ ಉಗ್ರಂ ಮಂಜು ಅವ್ರ ಎದುರುಗಡೆ ನಾನಾ ನೀನಾ ಅಂತೇಳಿ ಪೈಪೋಟಿಗೆ ನಿಂತು ಜಿದ್ದ ಜಿದ್ದಿಗೆ ನಿಂತು ನಾಮಿನೇಷನ್ ರೀಸನ್ ತೆಗೆದು ಬಿಡ್ತಾ ಇದ್ದಿದ್ದಿದ್ರೆ ಹೆಂಗಿರೋದು ಗೇಮು. ನೀವು ಯೋಚನೆ ಮಾಡಿ. ತ್ರಿವಿಕ್ರಮ್ ಮತ್ತೆ ಅದೇ ರೀತಿ ನಮ್ಮ ಉಗ್ರಂ ಮಂಜು ಆಯ್ತಾ ಪೈಪೋಟಿ ನಡೆಸಿದಿದ್ರೆ ಒಂದು ನಾಮಿನೇಷನ್ ಅಲ್ಲಿ ಹೆಂಗಿರೋದು ನೋಡೋಕ್ಕೆ. ಇದನ್ನೇ ನಾನು ಇಷ್ಟು ದಿನ ಹೇಳ್ತಾ ಬಂದಿದ್ದು ತ್ರಿವಿಕ್ರಮ್ ಅವರಿಗೆ ಆಯ್ತಾ. ತ್ರಿವಿಕ್ರಮ್ ಅವ್ರಿಗೆ ಇವತ್ತು ಹೇಳ್ತಾ ಇದ್ದೀನಿ ಆಯ್ತಾ, ಇವ್ರು ಬಯ್ಯ ಅನ್ನೋದು ಬೇಡ, ಏನು ಬೇಡ, ಸರಳರಾಗದೇ ಬೇಡ, ಪೈಪೋಟಿ ನಿಲ್ಲಿ. ನೋಡಿದಿರ ತಾನೆ Bigg Boss Kannada season ten ನೀವೆಲ್ಲ ನೋಡಿದಿರ ತಾನೆ? ಹ್ಮ್ ಪ್ರತಾಪ್ ಅಂದ್ರೆ ದ್ರೋಣ್ ಪ್ರತಾಪ್ ದ್ರೋಣ್ ಪ್ರತಾಪ್ ಅದೇ ರೀತಿ ನಮ್ಮ ವಿನಯ್ ಗೌಡ ಅವರು ನಾಮಿನೇಷನ್ ಬಂದ್ರೆ ಹೆಂಗ್ ನಿಂತ್ಕೊಂಡವ್ರು, ನೀನಾ ನಾನಾ ಮುಖಾಮುಖಿಯಾಗಿ ನಿಂತ್ಕೊಂಡವ್ರು. ಅದೇ ರೀತಿ ನಮ್ಮ ಕಾರ್ತಿಕ್ ಮಹೇಶ್ ಅವರು, ಅದೇ ರೀತಿ ನಮ್ಮ ಆನೆ ಅಂತಲೇ ಹೆಸರುವಾಸಿಯಾಗಿದ್ದಂಥ ವಿನಯ್ ಗೌಡ ಅವರು ನಾಮಿನೇಷನ್ ಬಂದ್ರೆ ಪೈಪೋಟಿಯಾಗಿ ಹೆಂಗ್ ನಿಂತ್ಕೊಂಡವ್ರು. ಹ್ಮ್ ಅದೇ ರೀತಿ ನಮ್ಮ ಸಂಗೀತನ ಯಾರಾದ್ರೆ ನಾಮಿನೇಷನ್ ಮಾಡಕ್ ಬಂದ್ರೆ ರೀಸನ್, ಕರೆಕ್ಟ್ ರೀಸನ್ ಫಸ್ಟ್ ಕೊಡು ನೀನು, ಆಮೇಲೆ ನಾಮಿನೇಟ್ ಮಾಡು ಅನ್ನೋರು. ಫಸ್ಟ್ ರೀಸನ್ ಆಮೇಲೆ ನಾಮಿನೇಟ್ ಮಾಡು ಅನ್ನೋರು ಸಂಗೀತ ಶೃಂಗೇರಿ ಅವರು, ಗೊತ್ತಾ? ಆ ನಾಮಿನೇಷನ್ಗಳು ನೋಡ್ತಾ ಇದ್ರೆ ಮಂಡೆ ಬಂತು ಅಂದ್ರೆ ಆ ನಾಮಿನೇಷನ್ ನೋಡೋದೇ ಒಂದು ಗತ್ತು ನಮ್ಮ ಪ್ರೇಕ್ಷಕರಿಗೆ. ನಾಮಿನೇಷನ್ ಗುದ್ದಾಟವನ್ನು ನೋಡಕ್ಕೆ ಕಾಯ್ತಾ ಇರೋರು ಪ್ರೇಕ್ಷಕರು. ಅದನ್ನ ನಾನು ತ್ರಿವಿಕ್ರಮ್ ಅವ್ರಿಗೆ ಹೇಳಿದ್ದು, ನೀವು ಬಯ್ಯ ಬಯ್ಯ ಅಂತ ಸರೆಂಡರ್ ಆಗ್ಬೇಡಿ, ನಿಂತ್ಕೊಳ್ಳಿ ಅಂತ.
ಅದು ಏನು ಮಾಡುತ್ತೆ ಗೊತ್ತಾ, ಪ್ರೇಕ್ಷಕರಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಅಂದರೆ ಈ ಏನು ಮಾಡ್ಬೋದು ಈ ಮನುಷ್ಯ, ನೆಕ್ಸ್ಟ್ ಏನು ಮಾಡೋದು ನೆಕ್ಸ್ಟ್ ಏನು ಮಾಡೋದು ಅಂತ. ಇದೇನು ಗೊತ್ತಾ, ಪ್ಲೈನಾಗಿದೆ ತ್ರಿವಿಕ್ರಮ್ ಅವರ ಆಟ, ಪ್ಲೈನ್ ಆಗಿದೆ. ತ್ರಿವಿಕ್ರಮ್ ಈಗಲೂ ಕಾಲ ಮಿಂಚಿಲ್ಲ, ಓಪನ್ ಆಗಿ ಸೂಪರ್ ಪೈಪೋಟಿ ಮಾಡಿ ಒಳ್ಳೊಳ್ಳೆ ರೀಸನ್ ತೆಗೆದು ಬಿಸಾಕಿ ಅಂತೀನಿ. ಇವತ್ತು ನೋಡಿ ಶಿಶಿರ್ ಮತ್ತು ಉಗ್ರಂ ಮಂಜು ಇಬ್ಬರ ಒಂದು ಮುಖಾಮುಖಿ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ಇದನ್ನ ನಾನು ಶಿಶಿರ್ ಅವ್ರಿಗಿಂತ ತ್ರಿವಿಕ್ರಮ್ ಅವ್ರನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಅಂದರೆ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ಮುಖಾಮುಖಿ ಆಗಬೇಕು, ಒಂದು ಜಿದ್ದ ಜಿದ್ದಿ ನಡಿಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ತ್ರಿವಿಕ್ರಮ್ ಅವ್ರು ಯಾಕೋ ಗೊತ್ತಿಲ್ಲ, ಅವರು ಬಯ್ಯ ಅನ್ನೋ ಕಾನ್ಸೆಪ್ಟಲ್ಲೇ ಹೋಗ್ತಾ ಇದ್ದಾರೆ. ಓಕೆ, ಇವತ್ತು ಮಾತ್ರ ಶಿಶಿರ್ ಮತ್ತು ಉಗ್ರಂ ಮಂಜು ಅವ್ರದ್ದು ನಾಮಿನೇಷನ್ ಪಾಸಿಗೆ ಗುದ್ದಾಟ ಪೈಪೋಟಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದೇ ರೀತಿ ನೀವು ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹನುಮಂತು. ನಾನು ಮೊದಲಿಂದನೂ ಹನುಮಂತು ಬಗ್ಗೆ ಹೇಳಿದ್ದೀನಿ. ಹನುಮಂತು ಬಗ್ಗೆ ನೀವು ಹೆಂಗೆ ತಿಳ್ಕೊಂಡಿದ್ದೀರೋ ಏನೋ, ನಾನು ನಾನು ಹನುಮಂತು ಬಗ್ಗೆ ತಿಳ್ಕೊಂಡಿರೋ ಪ್ರಕಾರವಾಗಿ ಹನುಮಂತು ಜಿಮ್ಮಿಗೆ ಹೋಗಲ್ಲ, ಹನುಮಂತು ಆಯಿತಾ ಬೇರೆಯವ್ರ ಥರ ಆಯಿತಾ ಮೈನ ದಂಡಿಸಲ್ಲ. ಆದರೆ ಹನುಮಂತಗಿರುವಂತಹ ಶಕ್ತಿ ಆಯಿತಾ ಬೇರೆಯವ್ರಿಗಿಲ್ಲ ಅಂತ ಹೇಳ್ತೀನಿ. ಯಾಕೆ ಅಂದರೆ ಹನುಮಂತು ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ, ಫಿಸಿಕಲಿನೂ ಸ್ಟ್ರಾಂಗ್ ಇದ್ದಾರೆ. ಹನುಮಂತು ಗೇಮು ಅಂತ ಬಂದರೆ ರಜತ್ನ ವಿರುದ್ಧ ಅಲ್ಲ, ಅಲ್ಲಿರುವ ತ್ರಿವಿಕ್ರಮ್ ವಿರುದ್ಧ ಬೇಕಾದರೂ ನಿಲ್ತಾರೆ, ಉಗ್ರಂ ಮಂಜು ವಿರುದ್ಧ ಬೇಕಾದರೂ ನಿಲ್ತಾರೆ. ವೆಯ್ಟ್ ಮಾಡಿ ನೋಡ್ತಾ ಇರಿ. ಅಲ್ಲಿರುವಂತಹ ಏನು ನಾವೇ ಹೆಚ್ಚು ನಾವೇ ಬಲಶಾಲಿಗಳು ಅಂತಿರುವಂತಹ ಕಂಟೆಸ್ಟೆಂಟ್ ಎದುರುಗಡೆ ತೊಡೆ ತಟ್ಟಿ ನಿಲ್ತಾರೆ ಹನುಮಂತು. ಇದು ನನ್ನ ಮಾತು ಸತ್ಯ, ವೆಯ್ಟ್ ಮಾಡಿ ನೋಡಿ. ಯಾಕೆ ಅಂದರೆ ಹನುಮಂತು ಒಬ್ಬ ಕುರಿಗಾಯಿ ಆಗಿರ್ಬೋದು, ಬಡತನದಿಂದ ಬಂದಿರ್ಬೋದು, ಹಳ್ಳಿಯಿಂದ ಬಂದಿರ್ಬೋದು, ಆದರೆ ಹನುಮಂತಗಿರುವ will power, ಹನುಮಂತಗಿರುವಂತಹ ಆಯಿತಾ ಎಂತ ಹೇಳ್ತಾರಲ್ಲ ಸ್ಟ್ರಾಂಗ್ ಅಂತಾರಲ್ಲ, ಏನಕ್ಕೂ ಕೇರ್ ಮಾಡಲ್ಲ, ಮಾತಾಡ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ ಟಕ್ಕರು. ಇವತ್ತು ನೋಡಬೇಕು ನೀವು ರಜತ್ ಮತ್ತೆ ಹನುಮಂತನ ಈ ಮುಖಾಮುಖಿ ಇದೆಯಲ್ಲ, ನೋಡೋರಿಗೆ ಹನುಮಂತನ ಮೇಲೆ ಇನ್ನೂ ಒಂಚೂರು ಭಯ ಹುಟ್ಟುತ್ತೆ, ಆ ರೀತಿ ಮಾಡ್ತಾರೆ. ಯಾಕೆಂದ್ರೆ ಹನುಮಂತು ಏನ್ ಗೊತ್ತಾ, ಕಾದು ಕೂತಿರುವ ಹುಲಿ. ಆ ಕಾದು ಕೂತಿರುವ ಹುಲಿ ಹೆಂಗ್ ಎಗರುತ್ತೆ ಅಂದ್ರೆ ಅದು ಎಗರ್ಬೇಕಾದ್ರೆ ಯಾರಿಗೂ ಹೇಳಿ ಕೇಳಿ ಎಗರಲ್ಲ. ಖಂಡಿತವಾಗೂ ರಜತ್ ಅವ್ರ ಆಟ ಹನುಮಂತು ಹತ್ರ ನಡೆಯಲ್ಲ ಅಂತೀನಿ. ಯಾಕೆಂದ್ರೆ ರಜತ್ ಗೇಮ್ ಆಡ್ಬೋದು ಬಿಟ್ರೆ ಹನುಮಂತನ ಹತ್ರ ರಜತ್ ಆಟನ ನಡ್ಸಕ್ಕಾಗಲ್ಲ. ಹನುಮಂತು ಹೇಗೆ ಅಂತಂದ್ರೆ ರಜತ್ತು ಚಾಪೆ ಅಡಿ ನುಸ್ತ್ರೆ ಹನುಮಂತು ರಂಗೋಲಿ ಅಡಿ ನುಸಿತಾನೆ. ನಾನು ಹಾಗಾಗಿ ನಿಮಗೆ ಹೇಳೋದಲ್ಲ, ನಿಮ್ ಇನ್ನೂ ಇದೆ ಮುಂದೆ ಮಾರಿ ಹಬ್ಬ, ವೆಯ್ಟ್ ಮಾಡಿ ಅಂತೀನಿ. ಅದೇ ರೀತಿ ತುಂಬ ಜನ ಕೇಳ್ತಾ ಇದ್ರಿ, ಮೋಕ್ಷಿತಗೆ ಏನಾದರೂ ಶಿಕ್ಷೆ ಕೊಡ್ತಾರಾ, ಮೋಕ್ಷಿತನ್ಗೆ ಹೋದ್ವಾರ ಕ್ಯಾಪ್ಟನ್ಸಿ ಗೇಮ್ ಮಾಡಿಲ್ವಲ್ಲ, ಈ ವೀಕ್ ಏನಾದ್ರು ಶಿಕ್ಷೆ ಕೊಡ್ತಾರಂತ. ದಯವಿಟ್ಟು ಶಿಕ್ಷೆನೂ ಇಲ್ಲ, ಎಂಥದ್ದು ಇಲ್ಲ. ನಾಮಿನೇಷನ್ನಲ್ಲಿ ಯಾರಾದರೂ ಅವ್ರನ್ನ ಈ ಒಂದು ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ. ನೀವು ಹೋದ್ ವೀಕು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲಿಲ್ಲ, ನೀವು ಆ ಒಂದು ಟಾಸ್ಕನ್ನ ಮಿಸ್ ಮಾಡ್ಕೊಂಡ್ರಿ, ಹಾಗಾಗಿ ನಿಮ್ಮನ್ನು ನಾಮಿನೇಟ್ ಮಾಡ್ತೀವಿ ಅಂತ ಹೇಳಿ ಮೋಕ್ಷಿತನ ನಾಮಿನೇಟ್ ಮಾಡ್ತಾರೆ. ಬಿಟ್ಟರೆ ಮೋಕ್ಷಿತಗೆ ಅಲ್ಲಿ ಯಾವುದೇ ಶಿಕ್ಷೆ ಇಲ್ಲ, don't worry. Mokshitha nominate ಆದರೂ ಕೂಡ ವೋಟ್ ಮಾಡೋಕ್ಕೆ ಫ್ಯಾನ್ಸ್ ತುಂಬ ರೆಡಿ ಇದ್ದಾರೆ. ಈ ವೀಕು ಕಿಕ್ ಕೊಡುತ್ತೆ ಗೇಮ್, ಕಿಕ್ ಕಿಕ್ ಆಯಿತಾ, ಗೇಮಲ್ಲಿ ಒಂದು ಕಿಕ್ ಇರ್ಬೇಕಂತಾರಲ್ಲ ಹಂಗೆ ಕಿಕ್ ಕೊಡುತ್ತೆ. ಅದಲ್ಲದೆ ನಿನ್ನ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಹೇಗೆ ಅಂದರೆ ನಾನಾ ನೀನಾ ಅಂತ ಪೈಪೋಟಿ ನಿಲ್ಲುವಂತಹ ಕಂಟೆಸ್ಟೆಂಟ್ಗಳು ಮುಂದೆ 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 ಹೋಗ್ತಾ ಇರ್ತಾರೆ. ಹಾಗಾಗಿ ನಾನಾ ನೀನಾ ಅನ್ನೋ ಕಂಟೆಸ್ಟೆಂಟ್ಗಳನ್ನ ನಾವು ವೆಯ್ಟ್ ಮಾಡ್ತಾ ಇದೀವಿ. ಅದು ಯಾರು ನಾನಾ ನೀನಾ ಅಂತಾರೆ. ನಮ್ಮ ಗೋಲ್ಡ್ ಸುರೇಶ್ ಅವ್ರು ಯಾಕೋ ಜೈಲಲ್ಲಿ ಕೂತ್ಕೊಂಡು ನಮ್ಮ ವರ್ತೂರ್ ಸು ಸುರೇಶ್ ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಏನು ಜೈಲಿಗೆ ಹೋದ್ರು ಗೋಲ್ಡ್ ಸುರೇಶ್ ಅವ್ರಿಗೆ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ. ಅದೇ ರೀತಿ ಯಾರಿಗೆ ಈ ನಾಮಿನೇಷನ್ ಪಾಸ್ ಸಿಗುತ್ತೆ ಅಂತ ಅದಕ್ಕೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಲ್ಲದೇನೆ ತನಿಷಾ ಆಗಿರ್ಬೋದು, ವರ್ತೂರ್ ಸಂತೋಷ್ ಆಗಿರ್ಬೋದು, ತುಕಾಲಿ ಸಂತೋಷ್ ಆಗಿರ್ಬೋದು, ನಮ್ಮ ದ್ರೋಣ್ ಪ್ರತಾಪ್ ಪ್ರತಾಪ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಮೋಜು ಮಸ್ತಿ ಜೊತೆಗೆ ಚೆನ್ನಾಗಿ ಗುನ್ನ ಇಡ್ತಾ ಇದ್ದಾರೆ Bigg Boss Kannada season eleven ಕಂಟೆಸ್ಟೆಂಟಿಗೆ. ನಿನ್ನ ಮುಂದೆ ನಿಜವಾದ ಗೇಮು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ನೀವೆಲ್ಲರೂ ತಿಳ್ಕೊಬೇಕು, ನಾನು ಒಂದು ರಿವ್ಯೂ ಅಂತ ಮಾಡೋದು ಅಂತ ಅಂದರೆ ಕೆಲವೊಂದು ವಿಷಯನ ನಾನು ತಿಳ್ಕೊಂಡು ಮಾಡ್ತೀನಿ. ಸುಮ್ಮನೆ ನೀವು, ನಾನು ಯಾವತ್ತೇ ಆಗಲಿ ತ್ರಿವಿಕ್ರಮ್ ಅವರು ಸೂಪರಾಗಿ ಗೇಮ್ ಆಡಬೇಕು, ಅವ್ರು ವಿನ್ ಆಗಲಿ ಅಂತಲೇ ಹೇಳಿದ್ದೀನಿ ಬಿಟ್ಟರೆ ಅವ್ರನ್ನ ಯಾವತ್ತೂ ನಾನು ಆಯಿತಾ ಇದು ಮಾಡಿಲ್ಲ. ಬಟ್ ನಾನು ಇಲ್ಲಿವರೆಗೂ ಆಯ್ತಾ ಅವ್ರಿಗೆ ಆಯ್ತಾ ನಾನೇನು ಬ್ಯಾಡಾಗೇನು ಹೇಳಿಲ್ಲ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನು ಗೊತ್ತಾ ಅವ್ರಿಗೆ, ಅವ್ರು ಯಾಕೆ ಸರೆಂಡರ್ ಆಗೋದೇನಕ್ಕೆ ಅವ್ರು ಸರೆಂಡರ್ ಆಗ್ತಿದ್ದಾರೆ. ಆ ಥರ ಸರೆಂಡರ್ ಆದರೆ ಗೇಮಿಗೆ ಸ್ವಾರಸ್ಯ ಇರಲ್ಲ. ಈಗ ಉಗ್ರಂ ಮಂಜು ಸರೆಂಡರ್ ಆಗ್ತಾರ? ಉಗ್ರ ಮಂಜುನ ಕೆಣಕಿ ನೋಡೋಣ, ಸರೆಂಡರ್ ಆಗ್ತಾರ ಉಗ್ರಂ ಮಂಜು? ಹೆಂಗ್ ತೆಗೆದು ಬಿಸಾಕಲ್ವಾ ಅವರು? ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾ ಇರ್ತಾರೆ ಉಗ್ರಂ ಮಂಜು ಅವರು. ಅದಕ್ಕೆ ಉಗ್ರಂ ಮಂಜು ಅವರಿಂದ ಟಿ ಆರ್ ಪಿ ಬರ್ತಾ ಇರೋದು. ಉಗ್ರಂ ಮಂಜು ಅವರು ಏನೇ ಬೆಂಕಿ ಹಚ್ಚಿದ್ರು, ಏನೇ ಕಿತಾಪತಿ ಮಾಡಿದ್ರು, ಉಗ್ರಂ ಮಂಜು ಅವ್ರನ್ನ ಯಾಕೆ ಒಪ್ಕೊಳ್ತಾ ಇದ್ದಾರೆ ಜನ ಅಂದ್ರೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ. ಅದನ್ನೇ ನಾನು ಹೇಳ್ತಿರೋದು ತ್ರಿವಿಕ್ರಮ್ ಅವರಿಗೆ. ಆಯ್ತಾ, ಬಯ್ಯ ಬಯ್ಯ ಅನ್ನೋದು ಸರೆಂಡರ್ ಆಗೋದು ಬಿಟ್ಬಿಟ್ಟು ನೀವೇನು ಅಂತ ತೋರಿಸಿ, ಮುಖಾಮುಖಿ ಹಾಕಿ ಫೇಸ್ ಟು ಫೇಸ್ ಫೇಸ್ ಮಾಡಿ. ಓಕೆ, ನಿಮಗೆ ನಿಮಗೆ ನೀವು ಸ್ಟ್ರಾಂಗ್ ಆಗಿದ್ದೀರಾ, ನೀವು ಗೇಮ್ ಆಡ್ತಿದ್ದೀರಾ, ಅದಲ್ಲ, ಅದಲ್ಲದೆ ಇದೆ. ಇಲ್ಲಿ ಜನ ನಿನ್ನ ಗೇಮನ್ನ ಎಷ್ಟು ಅಪ್ರಿಷಿಯೇಟ್ ಮಾಡ್ತಾರೆ, ಅದೇ ರೀತಿ ನಿನ್ನ ಒಂದು ಆಯ್ತಾ ನಿನಗೆ ಏನಿದೆ ಟ್ಯಾಲೆಂಟು, ಓಕೆ ನೀನು ಯಾವ ರೀತಿ ನಡ್ಕೊಂತೀಯ, ನೀನು ಹೆಂಗೆ ಟಕ್ಕರ್ ಕೊಡ್ತಿದ್ಯಾ, ನೀನು ಮುಂದೆ ಗೇಮಲ್ಲಿ ಆಯ್ತಾ ಸೂಪರಾಗಿ ಗೇಮ್ ಆಡಿ ನೆಕ್ಸ್ಟ್ ಹೋಗಿ ನೀನು ಅವ್ರ ಕಾಲನ್ನ ಇಟ್ಕೊಳ್ಳೋ ರೀತಿ ಇದೆ. ಇದು ತುಂಬ ಚೆನ್ನಾಗಿ ಗೇಮ್ ಆಡ್ತೀಯ, ಅದ ನಂತರ ನೀನು ಅವ್ರ ಕಾಲನ್ನ ಇಟ್ಕೊಳ್ಳೋ ರೀತಿ ಇರುತ್ತೆ. ಹಂಗಲ್ಲ, ನೀನು ಗೇಮಲ್ಲಿ ಹೆಂಗೆ ಕೊಡ್ತೀಯ ಅದೇ ರೀತಿ ಬೇರೆ ಒಂದು ವಿಷಯದಲ್ಲೂ ಆ ಥರ ಕೊಡು ಅಂತ ಹೇಳ್ತಾ ಇರೋದು ಅಷ್ಟೇ ತ್ರಿವಿಕ್ರಮ್ ಅವರಿಗೆ. ಅದಲ್ಲದೇನೆ ನೋಡಬೇಕು ಈ ವೀಕಲ್ಲಿ ನಮ್ಮ ಶಿಶಿರ್ ಅವರು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡಕ್ಕೆ ರೆಡಿ ಇದ್ದಾರೆ. ನಿನ್ ಮುಂದೆ ಇದೆ ಮಾರಿ ಹಬ್ಬ, ಎಲ್ಲರೂ ವೆಯ್ಟ್ ಮಾಡೋಣ. ಎಲ್ಲರೂ ಎಲ್ಲರೂ ನೆಕ್ಸ್ಟ್ ಲೆವೆಲ್ ಕೊಡ್ತಾರೆ, ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಭಯ ಬಂದಿದೆ. ನಮ್ಮ ಚೈತ್ರ ಕುಂದಾಪುರ ಅವರು ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾರೆ. ಅದೇ ರೀತಿ ಮೋಕ್ಷಿತ ಇರ್ಬೋದು, ಐಶ್ವರ್ಯ ಇರ್ಬೋದು, ಎಲ್ಲರೂ ಕೂಡ ಸೂಪರ್ ಡೂಪರ್ ಗೇಮ್ ಆಡ್ತಾರೆ. ರಜತ್ ಅವರು ಹನುಮಂತನ್ನ ಕೆಣಕಿದ್ದಾರೆ. ಹನುಮಂತನ ನೆಕ್ಸ್ಟ್ ಆಟ ನೋಡೋಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.